ಜೀವನದಲ್ಲಿ ನಿಜವಾದ ಯಶಸ್ಸು ಮತ್ತು ಆನಂದವನ್ನು ತಲುಪಲು ಇದು ಬಾಬೂಜಿ ಅವರ ಶಕ್ತಿಯುತವಾದ ವಾಗ್ದಾನ. ಆನಂದ ಸಾಗರವನ್ನು ತಲುಪಲು ದೃಢ ನಿಶ್ಚಯ ಮಾಡಿ. ಇಲ್ಲಿ ಆನಂದ ಸಾಗರ ಎಂದರೆ ಜೀವನದ ಪರಮ ಆನಂದ, ಶಾಂತಿ ಮತ್ತು ಪೂರ್ಣತೆಯ ಸ್ಥಿತಿ. ದೃಢ ನಿಶ್ಚಯ ಎಂದರೆ ಕೇವಲ ಇಚ್ಛೆ ಅಲ್ಲ, ಅದು ಒಂದು ಅಚಲವಾದ ನಿರ್ಧಾರ, ಒಂದು ಪ್ರತಿಜ್ಞೆ. ಅದನ್ನು ಮುಟ್ಟದೆ ಹೋದ ಒಬ್ಬರನ್ನು ನಾನು ನೋಡಿಲ್ಲ. ಇದು ಈ ವಾಕ್ಯದ ಹೃದಯ. ಬಾಬೂಜಿ ಅವರು ನಮಗೆ ಖಚಿತವಾಗಿ ಹೇಳುತ್ತಿದ್ದಾರೆ, ಯಾರು ನಿಜವಾಗಿಯೂ ಪ್ರಯತ್ನಿಸುತ್ತಾರೋ ಅವರು ಖಂಡಿತವಾಗಿ ಯಶಸ್ವಿಯಾಗುತ್ತಾರೆ. ಇದು ಒಂದು ಶತಶತಮಾನಗಳ ಶಾಸ್ತ್ರೀಯ ಭರವಸೆ. ನಿಮಗೆ ಸರಿಯಾದ ಸಾಧನಗಳು ದೊರೆತಿದ್ದರೆ. ಸಾಧನಗಳು ಎಂದರೆ ಸರಿಯಾದ ಮಾರ್ಗದರ್ಶನ ಮತ್ತು ಪದ್ಧತಿ. ಉದಾಹರಣೆಗೆ ಧ್ಯಾನ, ಪ್ರೇಮ, ಸೇವೆ, ಸರಿಯಾದ ಜ್ಞಾನ. ಇದು ನಿಮ್ಮ ಪ್ರಯಾಣದ ನಕ್ಷೆ. ನಿಮಗೆ ಯಶ ಸಿಗಲಾರದುದಕ್ಕೆ ಕಾರಣವೇ ಇಲ್ಲ. ಸರಿಯಾದ ನಿರ್ಧಾರ ಮತ್ತು ಸರಿಯಾದ ಸಾಧನಗಳು ಸಿಕ್ಕಿದ್ದಾದರೆ ಯಶಸ್ಸು ಒಂದು ಗಣಿತದ ನಿಶ್ಚಿತತೆ. ಅದು ನಿಮ್ಮ ಭಾಗ್ಯ ಅಲ್ಲ, ಅದು ನಿಮ್ಮ ಯೋಗ್ಯತೆ. ಹಾಗಾದರೆ ನಿಮ್ಮ ದೃಢ ನಿಶ್ಚಯ ಯಾವುದು? ನಿಮ್ಮ ಗುರಿ ಯಾವುದು? ಕಮೆಂಟ್ಗಳಲ್ಲಿ ಹಂಚಿಕೊಳ್ಳಿ.